ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಕಳ್ಸಿಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹೌದು ಹೌದು ಸರ್, ಎರಡು ಸ ಅದು ಹದಿನೇಳು ಮಾಡಲ್ ಸರ್ ಇದು.
ಹದಿನೇಳ?
ಹೌದು sir.
Owner?
Owner second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಫ್ರೆಶ್. ಇನ್ನ ಏಳು ತಿಂಗಳು ಇನ್ಸೂರೆನ್ಸ್ ಇದೆ ಸರ್.
ಹಾಂ
ನಾಲ್ಕು ಟೈರ್ ನೈಂಟಿ ಪರ್ಸೆಂಟೇಜ್ ಇದೆ ಸರ್ ಇನ್ನ.
ಹಾಂ ಹಾಂ
ಎಲ್ಲ ಕೂಡಿ ಹಾಕಿ ನಾ ಒಂದು ಹತ್ತು ಹದಿನೈದು ಸಾವಿರ ಕಿಲೋಮೀಟರ್ ಸರ್ ಹಾಕಿನ ಟೈರ್, ನಾಲ್ಕು ಟೈರ್ ಫ್ರೆಶ್.
ಹಾಂ ಓನರ್ ಎಷ್ಟಂದ್ರೆ?
ಅಪೋಲೋ ಟೈರ್ ಹಾಕಿನಿ ಸರ್. ಹದಿನೇಳು ಹದಿನೆಂಟು ಸರ್.
ಹ್ಞೂ ಹ್ಞೂ ಓನರು
ಹದಿನೇಳು ಮಾಡಲ್ ಮಾಡಲ್ ಸರ್, ಹದಿನೇಳು ಹದಿನೆಂಟು ಸರ್.
ಹದಿನೇಳು ಹದಿನೆಂಟು ಮಾಡಲು.
ಹದಿನೇಳು ಹತ್ತು ಹಾಂ ಹದಿನೇಳು ಹದಿನೆಂಟು ಮಾಡಲ್ ಸರ್.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಓನರು?
ಎಕ್ದಮ್ owner second owner sir.
Second ಓನರಾ?
ಗಾಡಿ ಪೂರ ಒರಿಜಿನಲ್ ಇದೆ ಸರ್. ಗಾಡಿಯಲ್ಲಿ ಟಚ್ ಇಲ್ಲ, ಏನೂ ಇಲ್ಲ.
ಹಾಂ ಹಾಂ
ಗಾಡಿ ಪೂರ ಒರಿಜಿನಲ್ ಇದೆ ಸರ್.
ಹ್ಞೂ ಹ್ಞೂ ಇದು ಯಾವ್ದು ಫೀಚರ್ಸ್ ಏನು ಬರುತ್ತೆ ಇಂಟೀರಿಯರ್?
ಅದು ಬ್ರಿಜ್ ಏನು sir? V D I sir, V D V D I V D I V D I power steering.
Features interior V D diesel ವೇರಿಯಂಟಾ?
ಹಾಂ, diesel variant, V D I, power steering, A C, ಹಾಂ, ಪವರ್ ವಿಂಡೋ ಎಲ್ಲ ಅದಾವೆ ಸರ್.
ಹ್ಞೂ Power steering, power window ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಎಲ್ಲ ಇದೆ ಸರ್.
ಹ್ಞೂ ಟೈರ್ ಎಲ್ಲ ಚೆನ್ನಾಗಿದಾವ?
ಅದು ಆ ಟೈರ್ ನೈಂಟಿ ಪರ್ಸೆಂಟ್ ಇದಾವೆ ಸರ್. ಎಲ್ಲ ಕೂಡ ಹತ್ತು ಹದಿನೈದು ಹದಿನೈದು ಸಾವಿರ ಕಿಲೋಮೀಟರ್ ಆಯ್ತು.
ಹ್ಞೂ ಹ್ಞೂ
ಅದು ಬ್ರಿಜಾನು ಇದೆ ನೋಡಿ ಸರ್, ಬ್ರಿಜಾನು.
ಹೌದು, ಆಯಿತು. ಬ್ರಿಜ್ ಆಮೇಲೆ ಕೇಳ್ತೀವಿ. ಈಗ ಡೆಂಟು ಕ್ರಾಚಸ್ ಏನಿಲ್ಲ ಆಗಿಲ್ಲ ಸ್ವಿಫ್ಟು?
ಓಕೆ, ಹಾಂ ಸರ್.
ಸ್ವಿಫ್ಟು ಏನು ಡೆಂಟು ಕ್ರಾಚಸ್ ಏನಿಲ್ಲ ತಾನೆ?
ಡೆಂಟ್ ಗಿಂಟ್ ಏನೂ ಇಲ್ಲ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ನೋ ಡೆಂಟ್. ಇದು ಸಿಂದಗಿ ತಾಲೂಕು sir, Bijapur district, Sindagi taluk sir.
Bijapur district, Sindagi taluk, ಅಲ್ಲಿ ಲೋಕಲಾ?
Sindagi taluk. ಹಾಂ ಸರ್, ಲೋಕಲ್. ಹೌದು ಸರ್.
ಎಷ್ಟು ಹೇಳ್ತೀರಾ ಸ್ವಿಫ್ಟ್ಗೆ?
ಹಾಂ ಸರ್.
ಸ್ವಿಫ್ಟ್ಗೆ ಎಷ್ಟು ಹೇಳ್ತೀರಾ ರೇಟು?
ಫೈವ್ ನೈಂಟಿ ಫೈವ್ ಹೇಳೀನಿ ಸರ್.
ಫೈವ್ ನೈಂಟಿ ಫೈವ್ನಾ?
ಏನು ನೆಗೋಷಿಯೇ ಹಾಂ ನೆಗೋಷಿಯೇಷನ್ ಮಾಡ್ಕೊಡ್ತೀನಿ ಸರ್.
ಮಾಡಲು ಹದಿನಾ ಹದಿನೇಳ?
ಹದಿನೇಳು ಹದಿನೆಂಟು ಸರ್.
ಹದಿನೇಳು ಹದಿನೆಂಟು.
Seventeen eighteen.
Owner?
Owner second owner.
Second owner. Loan ಇದೆ ತಾನೆ?
ಹಾಂ, ಲೋನ್ ಗೀನ್ ಏನೂ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ರೇಟ್ ಎಷ್ಟು ಹೇಳ್ತೀರಣ್ಣ?
ಫೈವ್ ನೈಂಟಿ ಫೈವ್ ಹೇಳೈತಿ ಸರ್, ನೆಗೋಷಿಯೇಷನ್ ಆಗಿ ಸರ್.
ಹಾಂ, ನೆಗೋಷಿಯಬಲ್. ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಹಾಂ, ಫೈನಲ್ ಒಂದು ಫೈವ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ತನಕ ಆಯ್ತು ನೋಡಿ, ಫೈವ್ ಸಿಕ್ಸ್ಟಿ ತನಕ.
ಫೈವ್ ಸಿಕ್ಸ್ಟಿ ತನಕ ಆಗ್ತದಾ?
ಹೌದು ಸರ್.
ಹ್ಞೂ ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ನಿಮ್ಮ.